ಪುತ್ತೂರು ತಾಲೂಕಿನ ಅರ್ಯಾಪು ಗ್ರಾಮದ ಕೊಲ್ಯ ಜನವಸತಿ ಕಾಲೋನಿಯಲ್ಲಿ ಕಳೆದ ಕೆಲ ದಿನದಿಂದ ನೀರಿನ ಸಮಸ್ಯೆ ಎದುರಾಗಿದ್ದು, ನೀರಿನ ಸಮಸ್ಯೆ ನಿವಾರಿಸುವ ನಿಟ್ಟಿನಲ್ಲಿ ಆರ್ಯಾಪು ಗ್ರಾಮ ಪಂಚಾಯತ್ ಇಲ್ಲಿಗೆ ಕಂಬಲದಡ್ಕ ಎಂಬಲ್ಲಿ ನೂತನ ಕೊಳವೆ ಬಾವಿಯನ್ನ ತೆರೆಯಲು ಮುಂದಾದಂತಹ ವೇಳೆ ಆ ಭಾಗದ ಕೃಷಿಕರು ಆಕ್ಷೇಪ ವ್ಯಕ್ತಪಡಿಸಿ ತಡೆದಂತಹ ಘಟನೆ ನಡೆದಿದೆ. ಆರ್ಯಾಪು ಗ್ರಾಮದ ಕೊಲ್ಯ ಜನವಸತಿ ಕಾಲೋನಿಯಲ್ಲಿ ಸುಮಾರು ಎಂಬತ್ತರಷ್ಟು ಮನೆಗಳಿದ್ದು, ಇಲ್ಲಿಗೆ ನೀರು ಪೂರೈಕೆ ಮಾಡಲಾಗ್ತಿದ್ದ ನಾಲ್ಕು ಕೊಳವೆ ಬಾವಿಗಳ ಪೈಕಿ ಮೂರರಲ್ಲಿ ನೀರು ಬರಿದಾಗಿತ್ತು. ಇದರಿಂದಾಗಿ ಕಳೆದ ಹದಿನೈದು ದಿನದಿಂದ ಕೊಲ್ಯ ಜನವಸತಿ ಕಾಲೋನಿಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಎದುರಾಗಿತ್ತು. ಕಳೆದ ಎರಡು ದಿನದಿಂದ ಸಮಸ್ಯೆ ಮತ್ತಷ್ಟು ತೀವ್ರಗೊಂಡಿದೆ. ಈ ಹಿನ್ನೆಲೆಯಲ್ಲಿ ಕಂಬಲದಡ ಎಂಬಲ್ಲಿ ಕೊಳವೆ ಬಾವಿ ಕೊರೆಯುವ ಜಾಗ ಗುರುತಿಸಿ ಸೋಮವಾರ ಬೆಳಿಗ್ಗೆ ಕೊಳವೆ ಬಾವಿ ಕೊರೆಯುವ ಕಾರ್ಯ ಆರಂಭಿಸಲಾಗಿದೆ. ಕೊಳವೆ ಬಾವಿ ಕೊರೆಯುವ ಯಂತ್ರದ ಲಾರಿ ಬಂದು ಕೊಳವೆ ಬಾವಿ ಕೊರೆಯುವ ಕೆಲಸ ಆರಂಭಿಸಿದಂತೆ ಆ ಪರಿಸರದ ಕೃಷಿಕರು ಬಂದು ಕೊಳವೆ ಬಾವಿ ಕೊರೆಯುವುದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿ ತಡೆಯುವಂತಹ ಕೆಲಸವನ್ನ ಮಾಡಿದ್ದಾರೆ. ಇನ್ನು ಸ್ಥಳದಲ್ಲಿದ್ದ ಆರ್ಯಾಪು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ನಾಗೇಶ್ ಎಂ ಅವರು ಮನವೊಲಿಸುವಂತಹ ಪ್ರಯತ್ನ ಮಾಡಿದ್ರು. ಅಲ್ಲಿದ ಮಂದಿ ಜಗ್ಗದೇ ಇರುವುದರಿಂದ ಈ ವಿಚಾರವನ್ನ ಅವರು ತಹಶೀಲ್ದಾರ್ ಮತ್ತು ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ತಿಳಿಸಿದ್ದಾರೆ. ಇನ್ನು ತಹಶೀಲ್ದಾರ್ ಕುಂಜಿ ಅಹಮದ್ ಮತ್ತು ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಹನುಮರೆಡ್ಡಿ ಇಬ್ರಾಹಿಂಪುರ ಅವರು ಸ್ಥಳಕ್ಕೆ ಬಂದ ವೇಳೆಯೂ ಅಲ್ಲಿನ ಕೃಷಿಕರು ಕೊಳವೆ ಬಾವಿ ಕೊರೆಯುವುದಕ್ಕೆ ತಕರಾರು ಎತ್ತಿ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ಯಾವುದೇ ಕಾರಣಕ್ಕೂ ಇಲ್ಲಿ ಕೊಳವೆ ಬಾವಿ ಕೊರೆಯಬಾರದೆಂದು ವಿರೋಧವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಗ್ರಾಮ ಪಂಚಾಯತ್ ವತಿಯಿಂದ ಕಂಬಲದಡದಲ್ಲಿ ಕೊಳವೆ ಬಾವಿ ಕೊರೆಯುವುದಕ್ಕೆ ಸ್ಥಳೀಯರು ವಿರೋಧ ವ್ಯಕ್ತಪಡಿಸಿ ತಡೆಯಲು ಮುಂದಾದ ಹಿನ್ನೆಲೆಯಲ್ಲಿ ತಹಶೀಲ್ದಾರ್ ಕುಂಜಿ ಅಹಮದ್ ಅವರು ಕೊಳವೆ ಬಾವಿ ಕೊರೆಯಲು ಆದೇಶವನ್ನ ಮಾಡಿದ್ದಲ್ಲದೆ ಅಗತ್ಯಬಿದ್ದರೆ ಸೆಕ್ಷನ್ ನೂರ ನಲವತ್ನಾಲ್ಕನ್ನ ಜಾರಿ ಮಾಡಿ ತೊಂದರೆ ನೀಡುವವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಿ ಎಂದು ಸ್ಥಳದಲ್ಲಿದ್ದ ಸಂಪ್ಯ ಗ್ರಾಮಾಂತರ ಠಾಣೆಯ ಇನ್ಸ್ಪೆಕ್ಟರ್ ರಂಗಶ್ಯಾಮಯ್ಯ ಅವರಿಗೆ ಸೂಚಿಸಿದ್ದಾರೆ. ಇನ್ನು ತಹಶೀಲ್ದಾರರ ಆದೇಶ ಮತ್ತು ಕಾನೂನು ಕ್ರಮದ ಎಚ್ಚರಿಕೆಯ ಬಳಿಕ ಪಟ್ಟು ಸಡಿಲಿಸಿದ ಅಲ್ಲಿನ ಕೃಷಿಕರು ಇಲ್ಲಿ ಪಂಚಾಯತ್ ಕೊಳವೆ ಬಾವಿ ಕೊರೆದ್ರೆ ನಮಗೆ ಸಮಸ್ಯೆ ಆಗುವ ಸಾಧ್ಯತೆ ಇದೆ, ಹಾಗಾಗಿ ಭವಿಷ್ಯದಲ್ಲಿ ಈ ಪರಿಸರದ ನಾವು ಈ ಪರಿಸರದಲ್ಲಿ ನಾವು ಕೊಳವೆ ಬಾವಿ ಕೊರೆಯುವ ವೇಳೆ ಪಂಚಾಯತ್ ವತಿಯಿಂದ ತೊಂದರೆ ನೀಡಬಾರದು ಎಂದು ಷರತ್ತನ್ನ ಕೂಡ ಹಾಕಿದ್ದಾರೆ. ಇದಕ್ಕೆ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅವರು ಸಮ್ಮತಿಯನ್ನ ಸೂಚಿಸಿದ್ದು, ನಂತರ ಅಧಿಕಾರಿಗಳ ಮತ್ತು ಪೊಲೀಸರ ಉಪಸ್ಥಿತಿಯಲ್ಲಿ ಕೊಳವೆ ಬಾವಿ ಕೊರೆಯುವ ಕೆಲಸವನ್ನ ಆರಂಭಿಸಲಾಗಿದೆ.
ಇಲ್ಲಿ ಎಲ್ಲಿ ಮಾಡಿದ್ರೆ ಬೋರ್ ಎಲ್ಲಿ ಮಾಡ್ತಾರೆ?
ಈಗ ನಾವು ಬಿಟ್ಟು ಎರಡು ದಿವಸ ನೀರು. ಸೊ ನಾವಿಲ್ಲಿಂದ ಇಲ್ಲಿ ಬೋರ್ ತೆಗೆದ್ರು ಕೂಡ ನಾವು ಎರಡು ಸಮಯ ನೀರು ಕೊಡೋದು, ಎರಡು ಸಮಯ ಪಂಪ್. ಸೊ ಇವ್ರು ನಾಲ್ಕು ಬೋರಲ್ಲಿ ಇವ್ರು ಬೋರ್ ನಾಳೆ ಏನೋ ಹೆಚ್ಚು ಕಡಿಮೆ ಇವ್ರು ಬೋರ್ ನಾವೇನು ಅಡ್ಡಿಪಡಿಸೋದಿಲ್ಲ. ಇವ್ರ ಹತ್ತಿರನೇ ಬೋರ್ ತೆಗಿಲಿ, ನಮ್ದೇನು ಅಡ್ಡಿಲ್ಲ. ಆ್ಯಕ್ಚುಲಿ ನಮ್ಮ ಕೃಷಿಗೂ ಪೂರಕ ಬೇಕು, ಕುಡಿಯೋ ನೀರು ಬೇಕಲ್ಲ. ಆದ್ಯತೆ ಕುಡಿಯೋ ನೀರು. ಅಲ್ಲಿ ಎಂಬತ್ತು ಮನೆಗೆ ಅಲ್ಲಿ ಬೋರ್ ಇಲ್ಲ, ಅವ್ರು ಕುಡಿಯೋಕೆ ಸಮಸ್ಯೆ ಇದೆ. ಇವರಿಗೆ ನಾಳೆ ಸಮಸ್ಯೆ ನಾವೇ ಕೊಡಬೇಕು, ಪಂಚಾಯತ್ ಕೊಡಬೇಕು. ಅಲ್ಟಿಮೇಟ್ಲಿ ಸಮಸ್ಯೆ ನಾವೇ ಕೊಡಬೇಕು. ಅದಕ್ಕೆ ನಾವು ಹೇಳಿದ್ದು ಈ ಬೋರ್ ಈಗ ಹತ್ತಿರದ ಇವ್ರು ಬೋರಲ್ಲಿ ತೆಗೆದಿದ್ದಾರೆ. ಇವರೊಬ್ಬರು ನಾವಾಗಲೇ ಹೇಳಿದ ಎಲ್ಲ ಕೃಷಿ ಭೂಮಿ ಬೋರ್ ತೆಗೆದಾರೆ.
ನೂರು ಮೀಟ್ರ್ ಏನು?
ಇನ್ನೂರು ಮೀಟರ್ಗೆ ತೆಗೆದಿದ್ದಾರೆ ಸರ್ ಇವರು ನಂಬರ್.
ಅಲ್ಲ, ನೂರು ಮೀಟ್ರ್ ಇದೆ, ಎಲ್ಲ ದೂರದಲ್ಲಿರೋಕ್ಕೆಲ್ಲ ನೀವು ಅಡ್ಡಿ ಮಾಡಿದ್ರೆ ಹೆಂಗೆ?
ಇಲ್ಲ, ಪಕ್ಕ ಇದ್ರೆ ಹೌದು, ತುಂಬ ಪಕ್ಕ ಇದ್ರೆ ಹೌದು, ತಪ್ಪು ಸರ್. ಇಲ್ಲಿ ಹತ್ತಿರ ಇದ್ರೆ ಮಾಡ್ಬೋದು.
ಏನೊಂದು ಐವತ್ತಡಿ ನೂ ಐವತ್ತಡಿ ಇಪ್ಪತ್ತಡಿ ಮೂವತ್ತಡಿ ಕೊಡ್ತಾರೆ.
ಅಲ್ಲ ಸರ್, ನನ್ನ ಮನೆ ಹತ್ರ ಐದು ಮೀಟರ್ ತೆಗ್ದಾರೆ ಸರ್. ನನ್ನ ಮನೆ ಬೋರಿಗೆ ಐದು ಮೀಟರ್ ತೆಗ್ದಿದ್ದಾರೆ. ನಾನೇನು ಅಡ್ಡಿ ಮಾಡ್ಲಿಕ್ಕೆ ಆಯ್ತು.
ಇನ್ಸ್ಪೆಕ್ಟ್ರೆ, ತಮ್ಮ ಕಡೆಯಿಂದ ಒಂದು ವರದಿ ಕೊಡಿ, ಒನ್ ಫೋರ್ಟಿ ಫೋರ್ ಸೆಕ್ಷನ್ ಜಾರಿ ಮಾಡಿ ಬೇಗ, ಅರ್ಜೆಂಟ್ ಏನು ಹೇಳ್ತೀನಿ, ಬೇಗ ರೆಡಿ ಮಾಡ್ಕೊಳ್ಳಿ. ಇವರೆಲ್ಲ ಪಿ ಡಿ ಅಲ್ರಿ ನಿಮ್ಮ ಇವರಲ್ರಿ ಪಿ ಡಿ ಕರೀರಿ.
ಅವರೇ ಸರ್ ಬಿಡಿ.
ನೋಡಿ, ನಿಮ್ಮ ಇವರಲ್ರಿ ಕಂಪ್ಲೇಂಟ್ ಕೊಡೋರು ಇಲ್ಲಿ ಪೊಲೀಸ್ ಸ್ಟೇಷನ್ಗೆ, ಅವ್ರ ನಂಬರ್ ಬರ್ತಾರೆ ಒಂದು ಎಫ್ ಐ ಆರ್. ಅದು ಯಾರ್ಯಾರು ಇದ್ದಾರೆ ಬರ್ಕೊಡಿ ನೀಟಾಗಿ ಅಡ್ರೆಸ್ ಎಲ್ಲ.
ಅಂದ್ರೆ ಅವ್ರೆ ಈಗ ಸುಮ್ಮನೆ ಮಾತಾಡೋದ್ರಿಂದ ಏನು ಪ್ರಯೋಜನ ಇಲ್ಲ, ಅರ್ಥ ಆಯ್ತಾ?
ಬೇಗ ಅರ್ಜೆಂಟ್ ಕರೀರಿ, ಮಾತಾಡ್ಬೇಡ್ರಿ.
ದಯವಿಟ್ಟು ಎಲ್ಲ ಮಾಡಿ, ಏನು ಬೇರೆ ಇದರಲ್ಲಿ
ನನಗೇನು ಬೇರೆ ಕೆಲಸ ಇಲ್ವಾ? ನನ್ನ ಬೇರೆ ಕಡೆನೇ ನೀರಿನ ಸಮಸ್ಯೆ ಆಗಿದೆ, ಬೇರೆ ವಿಲೇಜ್ಗೆ ಹೋಗ್ಬೇಕು.
ಈಗ ಎಲ್ಲ ಕಡೆನೂ ವಾಟರ್ ಸಮಸ್ಯೆ ಇದೆ, ಅರ್ಥ ಆಯ್ತಾ?
ನನಗೆ ನಿಮ್ಮ ಒಬ್ಬರಿಗೆಲ್ಲ ತಹಶೀಲ್ದಾರ್, ಇಡೀ ತಾಲೂಕಿಗೆ ಎಲ್ಲ ಜನಗಳನ್ನ ನೋಡ್ಕೋಬೇಕೀಗ.
ಈಗ ನಿಮಗೂ ನೀರು ಸಮಸ್ಯೆ ಆದರೆ ಬಂದು ನಮ್ಮನ್ನೇ ತಾನೇ ಕೇಳೋದು, ಪಿ ಡಿ ಒನೇ ಕೇಳ್ತಾರೆ, ತಹಸೀಲ್ದಾರ್ ಸರ್ ಹತ್ರನೇ ಬರಬೇಕಾಗುತ್ತೆ.
ಹೋಗಿ ಅರ್ಜೆಂಟ್ ಹೋಗ್ರಿ. ಇಷ್ಟೊತ್ತಾಯ್ತಾರ್ರಿ, ಇಷ್ಟೊಂದು ನೆಗ್ಲಿಜೆನ್ಸ್ ಏನ್ರಿ? ನಮ್ಮ ಕಡೆ ತಾಯಿ ಪಿ ಡಿ ಒ ಓಡ್ ಬಂದ್ಬಿಟ್ರೆ ತಹಶೀಲ್ದಾರ್ ಹತ್ರ ನಿಂತ್ಕೊಳ್ತಾರೆ.
ಮಾಡಬಾರ್ದು.
ಹೋಗ್ರಿ ಅರ್ಜೆಂಟ್, ಸುಮ್ಮನೆ ಕೆರಳಿಸ್ಬೇಡಿ ನನ್ನ, ಹೋಗ್ರಿ.
ಬಲೆ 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 ಬಲೆ
ಇನ್ಸ್ಪೆಕ್ಟ್ರೆ ಕಂಪ್ಲೇಂಟ್
ಸರಿ ಸರ್,
ಇಲ್ಲಿ ಕಮಲದ ಬಲೆ.
ಕೊಡಿಸ್ತೀನಿ, ಎಫ್ I R ಹಾಕ್ಸ್ರಿ ಅವ್ರ ಮೇಲೆ.
ಆಯ್ತು ಆಯ್ತು ಬಿಡಿ. ಈಗ ಏನಿದೆ
ಐದು ನಿಮಿಷ ಮಾತಾಡ್ತಾರೆ.
ಮಾತಾಡಿ ಮಾತಾಡಿ ಮಾತಾಡಿ.
ಎಲ್ಲ ಹೋಗ್ರಿ ಆಚೆ ಆಚೆ.
ಪೋಲೆ ಪೋಲೆ ಗಾಡಿ ದಪ್ಪಲೆ ಅಂಬರ ಸುರೇಶ್ ಗಾಡಿ ದಪ್ಪರ ಬಲ್ಲೆ.
ಕುಡಿಯೋ ನೀರಿಗೆ ನಿಮಗೆ ನಾವೆಲ್ಲ ಜನರಲ್ಲ, ಈಗ ನಮಗೂ ನೀರು ಬೇಕು, ನಿಮಗೂ ನೀರು ಬೇಕು ಅಲ್ಲವಾ? ಫಸ್ಟ್ ಕುಡಿಯೋ ನೀರಿಗೆ ತಾವು ದಯಮಾಡಿ, ನಾನು ಯಾಕೆಂದ್ರೆ ಬೇರೆ ಯಾರಿಗೇನ ಎಲ್ಲರಿಗೇನು ಕೊಡ್ತಾರ? ನಿಮ್ಮ ಅಕ್ಕಪಕ್ಕದ ಊರರಿಗೆ, ನಿಮಗೆ ಅಥವಾ ನಮಗೆ ನೀರು ಬೇಕಾದ್ರೆ ನಾವು ಎಲ್ಲಿ ಹೋಗ್ಬೇಕು ಅಲ್ವಾ?
ಬೋರಿನ ಎರಡು ದಿವಸ ಕೊಡ್ತೇನೆ ಅಂತ ಹೇಳಿದ್ರು.
ಅದು ಆಗಲ್ಲ, ಹೇಳ್ತೀನಿ ಕೇಳಿ, ಅದು ಹೆವಿ ರಿಸ್ಕು, ಅದು ಆಗಲ್ಲ. ಯಾರಿಗೆಲ್ಲಿ ಬಿಡಿ, ತೊಂದರೆ ಏನು. ಈಗ ಇನ್ನೊಂದು, ಯಾರಿಗೆ ನಿಮಗೆ ನಿಮ್ಮ ಸುತ್ತಮುತ್ತ ಬಿಟ್ಟು ಬೇರೆ ಯಾರಿಗೇನು ಅನುಕೂಲ ಆಗುತ್ತಾ? ನಿಮಗೆ ಬೋರ್ ಹಾಕೋದ್ರಿಂದ ಬೇರೆ ಯಾರಿಗೇನ ನಿಮ್ಮ ಎರಡಿಬ್ಬರಿಗೆ ತೊಂದರೆ ಆಗ್ಬೋದು, ಇಲ್ಲ ಅಂತಲ್ಲ, ಬಟ್ ಅನುಕೂಲ ಎಷ್ಟು ಜನಕ್ಕೆ ಆಗುತ್ತೆ ಹೇಳಿ?
ನಂದು ಹನ್ನೆರಡು ಹನ್ನೆರಡು
ಈಗ ಈಗ ಏನಾಗುತ್ತೆ, ಈಗ ಇಬ್ಬರು ಅನುಕೂಲಕ್ಕೋಸ್ಕರ ನೂರು ಜನ ಕುಡಿಯೋ ನೀರಿಗೆ ತೊಂದರೆ ಮಾಡೋದು ತಪ್ಪಾಗುತ್ತೆ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಕೋಪರೇಷನ್ ಕೊಡಿ. ಏನಿಲ್ಲ.
ನಾನು ಹೇಳೋದು ಅಡ್ಡಿಪಡಿಸೋದು ತಪ್ಪಾಗುತ್ತೆ, ಕಾನೂನು ರೀತಿಯಲ್ಲೂ ತಪ್ಪು ತಪ್ಪು ಮಾನವೀಯತೆಯಿಂದಲೂ ತಪ್ಪಾಗುತ್ತೆ. ದಯಮಾಡಿ
ಟ್ಯಾಂಕರ್ ದುಡ್ಡು ಸಹ ಕೊಡ್ತೇನೆ ಅಂತ ಹೇಳಿದ್ರು ಸರ್.
ಓ ನೋಡಿ, ಹೇಳ್ದಷ್ಟು ಈಸಿ ಅಲ್ಲ ರವೀಂದ್ರ ಅವರೇ, ನನ್ನ ಮಾತು ಕೇಳಿ. ಅದು ಅಷ್ಟು ಸೊಲ್ಯೂಷನ್ ಅಲ್ಲ. ಯಾಕಂದ್ರೆ ಒಂದು ಬೋರು ಅಂತಂದ್ರೆ ಏನೋ ಒಂದು ಐದು ಮನೆಗೆ ಅಂದ್ರೆ ಒಂದು ಒಂದು ಎರಡು ದಿವಸ ಕೊಡ್ಬೋದು. ಬಟ್ ಇದು ಹೇಳೋಕ್ಕಾಗೋದಿಲ್ಲ, ಮಳೆ ಯಾವಾಗ ಬರುತ್ತೋ, ವಾಟರ್ ಪ್ರಾಬ್ಲಮ್ ಯಾವ ಸಾಲ್ವ್ ಆಗುತ್ತೋ ನಾವು ಹೇಳೋಕ್ಕಾಗಲ್ಲ. ಹಾಗಾಗಿ ನೀವು ಓನ್ ರಿಸ್ಕ್ ತಗೊಳೋದು ತಪ್ಪಾಗುತ್ತೆ.
ಕುಡ್ಲ
ಇನ್ಸ್ಪೆಕ್ಟ್ರೆ, ಒಂದು ಒನ್ ಫಾರ್ಟಿ ಫೋರ್ ಸೆಕ್ಷನ್ ಕೊಡಿ, ಜಾರಿ ಮಾಡಿ.
ಇಲ್ಲ ಮಾಡ್ತಾರೆ ಬಿಡಿ, ಬೇಡ, ಕಾನೂನಿಗೆ ಎದುರಾಗ ಎದುರು ಮಾಡೋದು ಬೇಡ.
ಅಲ್ಲ, ಅದೇ ನಾವು ಅವರ ಹತ್ರ ಸಹ
ಅರ್ಥ ಆಯ್ತಾ?
ಸರಿ, ನೀವು ಹೇಳಿದ್ದಕ್ಕೆ ನಾವು ಸಪೋರ್ಟ್ ಇಲ್ಲ ಸರ್.
ಕೇಳಿ ವ್ಯವಸ್ಥೆ ಎಲ್ಲ ಹೇಳಿದ್ದೇನೆ ಸರ್. ಅವರು ಫಸ್ಟ್ ಕೇಳಿದ ವರ್ಷನಿಗೆ ನಾವು ಹೇಗೆ ಗೊತ್ತಾ, ಅವ್ರು ಕೇಳಿ ಹನ್ನೆರಡು ಸ್ಪ್ರಿಂಕ್ಲರ್ ಆಗ್ತಿದ್ದು, ಈಗ ಅಕ್ಕಪಕ್ಕದಲ್ಲಿ ಆಗಿ ಈಗ ನಾಲ್ಕು ಆರ್ತಾ ಇರುದು.
ಆದರೆ ನಿಮಗೆ ಮಾಡಿ ಬರಲಿಲ್ಲಲ್ಲ ಸರ್.
ಈಗ ನಾಲ್ಕೇ ಸ್ಪ್ರಿಂಕ್ಲರ್ ಆಗ್ತಾ ಇರುದು ಸರ್.
ಈಗ ಹಂಗೆ ಇದೆ, ಈಗ ಮೂರು ರನ್ನಿಂಗ್ ಇದಾವಲ್ಲ, ಅವೆಲ್ಲ ಯಾವ ಅವೆಲ್ಲ ಆಗಲ್ಲ, ಏನು ತೊಂದರೆ ಏನಾಗಲ್ಲ. ಅರ್ಥ ಆಯ್ತಾ? ಕುಡಿಯೋ ನೀರಿಂದು ದಯಮಾಡಿ ಸಹಕಾರ ಮಾಡಿ, ತೊಂದರೆ ಮಾಡಕ್ಕೆ ಹೋಗ್ಬೇಡ್ರಿ, ತಪ್ಪಾಗುತ್ತೆ.
ಇಲ್ಲ, ನಾವು ತೊಂದರೆ ಮಾಡುವವರೇ ಅಲ್ಲ, ನಾವು ಹತ್ತು ಜನರಿಗೆ ಉಪಕಾರ ಮಾಡುವವರು ಸರ್.
ಅಂತ ಹಾಗಂತಲ್ಲ, ಮೇಲೆ ಮೇಲೆ ಆಪ್ಷನ್ ಉಂಟು ಸರ್, ಎಲ್ಲಾದ್ರೂ ಬೇರೆ ಇದ್ರೆ ನೋಡಲಿ, ಆಪ್ಷನ್ ಇಲ್ಲದ್ರೆ ಅಲ್ಲಿ ಮಾಡಲಿ.
ನಾವು ನೋಡಿ ಸರ್, ಸರ್
ನಾವು ಅವರ ಹತ್ರ ಅದನ್ನೇ ಹೇಳಿದ್ದು.
ಅಲ್ಲ ಸರ್, ನಿಮ್ಮನ್ನು ನಾವು ನಿಮಗೆ ಯಾವಾಗಲೂ ನಾವು ರೆಸ್ಪೆಕ್ಟ್ ಕೊಡುವವರೇ, ನಿಮ್ಮ ಮಾತಿಗೆ ನಾವು ಎದುರು ಮಾತಾಡುವವರಲ್ಲ.
ಈಗ ನಾವು ಇನ್ನು ಅದು ನನ್ ಮೂರು ಮೂರು ಆಪ್ಷನ್ ಕೊಟ್ಟಿದ್ದು, ಇಲ್ಲಾಂದ್ರೆ ಎಲ್ಲಾದ್ರೂ ನೋಡಲಿ ಸರ್ ಅದು. ಹಾಂ, ನೋಡಿ, ಇಲ್ಲಾದ್ರೆ ತೆಗೀಲಿ.
ಆದರೆ ನಮಗೆ ಸರ್ ತೊಂದರೆ ಆಗದ ರೀತಿಯಲ್ಲಿ
ಸುಮ್ಮನೆ ಮತ್ತೆ ಮೀಡಿಯಾದಲ್ಲಿ ನೋಡಿ ಎಲ್ಲ ಅಲ್ಲ ಅವ್ರು ಇವರೆಲ್ಲ ಬಂದು ಅದನ್ನ ಬೇರೆ ಥರ ಮಾಡ್ತಾರೆ.
ಅದೇ ನಾನು
ಹಾಂ ಸರ್,
ಅದೇ ಹ್ಞೂ
ನಮ್ದು ಅದು ಇದೆ ಸರ್, ಎಲ್ಲಾದ್ರೂ ನೋಡಲಿ.
ಸರ್ ಅದೊಂದು
ಒಂದು ಎಂಬತ್ತು ಮನೆಗಳು ಸಮಸ್ಯೆ
ಕುಡಿ ವಿಡಿಯೋ ಅಂತ.
ಕೇಸ್ ಮಾಡ್ತೀವಿ.
ನೋಡಿ, ನಿಮಗೆಲ್ಲ ಗೊತ್ತಿದೆ ಕುಡಿಯೋ ನೀರಿಂದ ಎಷ್ಟು ಸಮಸ್ಯೆ ಆಗಿದೆ ಅಂತ ಹೇಳಿ. ಯಾರು ಒಬ್ಬರಿಗಾಗಿ ಇನ್ನೊಂದು ಮಾಡ್ತಾ ಇಲ್ಲ, ಪಬ್ಲಿಕ್ಕಿಗೆ ನಿಮ್ಮಂಥ ಹತ್ತು ನೂರಾರು ಜನಕ್ಕೆ ಅನುಕೂಲ ಆಗುತ್ತೆ ಒಂದಿದು.
ಒಂದು ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿಗೆ ಹಾಕಿ.
ಅರ್ಥ ಆಯ್ತಾ? ದಯಮಾಡಿ, ಯಾಕೆಂತಂದರೆ ಈಗ ಈಗ ಅದು ಕುಡಿಯೋ ನೀರು ನಿಮಗೂ ಅನುಕೂಲ ಆಗುತ್ತೆ, ಎಲ್ಲರಿಗೂ ಆಗುತ್ತೆ. ಸುಮ್ಮನೆ ಅದಕ್ಕೆ ಯಾಕೆ ಅಡ್ಡಿಪಡಿಸ್ತಾರೆ?
ಇದು ಯಾವ ವಿಲೇಜ್ ಇದು?
ಅಲ್ಲ ಸರ್, ನಾವು ಅಡ್ಡಪಡಿಸುವುದು ಸತ್ಯಾಗಿ ಅಲ್ಲ ಸರ್. ನಾವು ಕೃಷಿಯನ್ನು ನಂಬಿಯೇ ಒಂದು ಐನೂರು ಐನೂರು ಅಡಿಕೆಯನ್ನು ನಂಬಿ ಇರುವುದು. ನಮ್ಮ ಹೊಟ್ಟೆಗೆ ಅನ್ನ ತಿನ್ಬೇಕಾದ್ರೆ ನಾವು ಈ ಅಡಿಕೆಯನ್ನು ನಂಬಿ ಇರುವುದು ಸರ್. ನಮಗೆ ಅಲ್ಲಿಂದ ಅಲ್ಲಿಗೆ ಬೇಕಾದಷ್ಟು ನೀರು ಇರುವುದು ಸರ್. ಇಲ್ಲಿ ಬಂದು ಈ ಇದರ ಪಕ್ಕದಲ್ಲಿ ಇಲ್ಲಿ ಬೋರು ಹಾಕಿದರೆ ಸರ್, ನಮಗೆ ಸುತ್ತಮುತ್ತಲಿನ ಎಲ್ಲ ಕೃಷಿಕರಿಗೆ ತುಂಬ ತೊಂದರೆ ಆಗ್ತದೆ ಸರ್.
ಅಲ್ಲ ಆಗುತ್ತೆ, ಹಂಗೆ ಕುಡಿಯೋ ಜನ ಬದುಕಬೇಕಲ್ಲಪ್ಪ. ನಿನ್ನ ಕೃಷಿ ಹೋದ್ರೆ ಜನ ಸೊ ಬದುಕಬೇಕಲ್ಲ, ನೀರು ಬೇಕಲ್ಲ.
ಹೌದು ಸರ್, ಹೌದು ಸರ್.
ಹಾಂ, ಮತ್ತೆ ನಿಂದು ಬಿಸ್ನೆಸ್ ಆಗುತ್ತೆ, ನಿಂದು ವ್ಯವಸಾಯ ಆಗುತ್ತೆ.
ಈಗ ನಾವು ಏನು ಮಾಡಬೇಕು ಸರ್?
ಕುಡಿಯೋ ನೀರೇನೋ ಮಾಡ್ಬೇಕು ಜನ.
ಅಲ್ಲ, ವ್ಯವಸಾಯ ಆಗದಿದ್ದರೆ
ಆ ವ್ಯವಸಾಯ ಬೇರೆ, ಕುಡಿಯೋ ನೀರು ಫಸ್ಟ್ ಪ್ರಯಾರಿಟಿ ಕುಡಿಯೋ ನೀರಿಗೆ.
ಈಗ ಸಮಸ್ಯೆ ಆಗಿದೆ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಡ್ತಾರೆ.
ಅರ್ಥ ಆಯ್ತು?
ಸರ್ ನಮಗೆ.
ಅರ್ಥ ಮಾಡ್ಕೊಳ್ಳಿ.
ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿ ಮಾಡಿ ಅಂತ
ಹೌದು ಸರ್, ನೀವು ಹೇಳುದು ನೀವು ಹೇಳುದು ಸರಿ,
ಮೊದಲನೇ ಪ್ರಾಮುಖ್ಯತೆ ಇರೋದು ಕುಡಿಯೋದಕ್ಕೆ ನೀರಿಗೆ, ಆಮೇಲೆ ಮಿಕ್ಕಿದ್ದೆಲ್ಲನ.
ನಿಮ್ಮ ಕೇಸರ್ ರೆಡಿ ಮಾಡಕ್ಕೆ ಕೇಳಿ.
ನೀವು ಹೇಳುದು ಸರಿ ಸರ್.
ಹಾ
ಆದರೆ ನಾವು ನಮ್ಮ ಹೊಟ್ಟೆಗೆ ಅನ್ನ ಇಲ್ಲದಾಗೆ
ಇವನೇ ನಿಮ್ಮ ವಿ ಎ ಕರಿಯಪ್ಪ ಬರಲ್ಲಿ.
ಅಲ್ಲಲ್ಲ, ಅದೇ ನೋಡ್ರಿ, ಅದಕ್ಕೆ ಬೇರೆ ವ್ಯವಹಾರ,
ಆಗ್ತದಲ್ಲ ಸರ್.
ನೀವಿಬ್ರು ಕೂತ್ಕೊಂಡು ನಿಮ್ಮ ವಿ ಎ ನೀವು ಇಬ್ರು ಕೂತ್ಕೊಂಡು ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿಗೆ ಬೇಗ.
ಇದು ಬೇರೆ ವ್ಯವಸ್ಥೆ ಇರ್ತದೆ, ಬೇರೆ ಮಾಡ್ಕೊಳ್ಳಿ. ಹಂಗಂತ ಕುಡಿಯೋ ನೀರು ಹಂಗಾರೆ ನಿಮಗೆ ಅಡಿಕೆ ತೋಟಕ್ಕೆ ಬೇಕಂತ ಕುಡಿಯೋ ನೀರು
ಹಲೋ,
ಇವ್ರು ಪೊಲೀಸ್ನವರು ಏರಿ ಸಮಸ್ಯೆ.
ಇಲ್ಲದೆ ಇದ್ರೆ ನಾಳೆ ಯಾರು ಕೊಡ್ತಾರೆ?
ಮತ್ತೆ ಮತ್ತೆ
ಜನ ಫಸ್ಟ್ ಬದುಕ್ಬೇಕಾದ್ರೆ ನೀರು ಬೇಕಲ್ಲ.
ಎಲ್ಲಾದ್ರೂ ಬೇರೆ ಇಲ್ಲಿ ಸರ್, ನಾವು ಇದನ್ನು
ಅಲ್ಲ ನೀವು ನೋಡಪ್ಪ, ನಾನು ಹೇಳ್ತಾ ಇರೋದು ಕೇಳಿ, ನಿಮ್ಮ ಇದು ಗೌರ್ಮೆಂಟ್ ಜಾಗದಲ್ಲಿ ನಿಮ್ಮ ಅನುಮತಿ ಕೇಳಬೇಕಂತ ಏನಿಲ್ಲ, ಅರ್ಥ ಆಯ್ತಾ?
ಇನ್ಸ್ಪೆಕ್ಟ್ರೆ,
ಒಂದು ಅನುಕೂಲ ಅದ್ರ ನಾಳೆ ನೀರು ಮಳೆ ಚೆನ್ನಾಗಿ ಬಂತು ಅಂದ್ರೆ ಅವ್ರೇನು ಅಲ್ಲಿಂದ ತೆಗಿಯೋಕೆ ಹೋಗೋದಿಲ್ಲ.
ಇದು ಗೌರ್ಮೆಂಟ್ ಜಾಗ ಅಲ್ಲ ಸರ್, ನಾವೇ ಕೊಟ್ಟದ್ದು ಪಕಳರಿಗೆ.
ನಮ್ಮ ನಾವು ಸರ್
ನಾನು ಸೇಲ್ ಮಾಡಿದ ಈ ರೋಡ್ ಇದು.
ನೋಡಪ್ಪ, ಕೊಟ್ಟಿದ್ರೆ ನೋಡ್ರಿ, ಒಂದು ಸರಿ ಒಬ್ಬ ವ್ಯಕ್ತಿ ರೋಡಿಗೆ ಅಂತ ಅದು ಇನ್ನೊಂದಕ್ಕೆ ಅಂತ ಕೊಟ್ಟ ಮೇಲೆ ಅದು ಪಬ್ಲಿಕ್ ಪ್ರಾಪರ್ಟಿ, ಸಾರ್ವಜನಿಕ ಸ್ವತ್ತಾಗುತ್ತೆ. ಅದು ನೀವು ಬೇಕಿರೋ ಕೋರ್ಟಾಗ ಹೋಗಿ ನಮ್ದು ಅಂತ ಮಾಡ್ಕೊಂಬನ್ನಿ, ಅವು ಬಿಡಿಸ್ತೀವಿ ಅಷ್ಟೇ.
ನಾವು ನಾವೆಲ್ಲಿ ಅಂದ್ರೆ ನಮ್ಮ ಈಗ ಇದರಲ್ಲಿ ನೀರಿಲ್ಲ, ಪಂಪಿಲ್ಲ, ಎರಡು ದಿವಸ ಕೊಡ್ತೇವೆ ಈಗ ನಿಮಗೆ ಕುಡಿಲಿಕ್ಕೆ.
ಎರಡು ಎಷ್ಟು ದಿವಸ ಕೊಡ್ತೀರಿ?
ಮಳೆ ಬರೋ ತನಕ ಕೊಡ್ತೇವೆ.
ಅಲ್ಲ ಬಾ, ನೋಡಿ ನಿಮ್ದು ಪ್ರಾಬ್ಲಮ್ ಆಗುತ್ತೆ ನೋಡಿ, ಅವೆಲ್ಲ ಸೊಲ್ಯೂಷನ್ ಅಲ್ಲ.
ಹಾಗೆ ನಾನು ಅದೇ ಹಾಗೆ ಅಂತಲ್ಲ, ಅಲ್ಲ ಪೈಪ್ ಪೈಪು ಪೈಪ್ ಹಾಕ್ಬೇಕು ಸರ್.
ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಅರ್ಥ ಈಗ ನೋಡಿ, ನಮ್ಮ ಪೊಲೀಸ್ ಕ್ವಾರ್ಟರ್ಸ್ಗೆ ನೀರಿಲ್ಲ, ಅರ್ಥ ಆಯ್ತಾ?
ಹೌದು,
ನಾವು ಎಲ್ಲರ ಹತ್ರ ಕೇಳಿ ಎಲ್ಲ ಮಾಡ್ತಾ ಇದ್ದೀವಿ.
ತುಂಬಾ ಸಫರ್ ಆಗ್ತಾ ಇದ್ದಾರೆ ರೀ.
ಈಗ ಬೆಳಗ್ಗೆ ನಮ್ಮ ಪೊಲೀಸ್ ಕ್ವಾರ್ಟರ್ಸ್ ಅಲ್ಲಿ ಅರವತ್ತು ಫ್ಯಾಮಿಲಿ ಇದಾವೆ, ನೀರಿಲ್ಲ, ಅರ್ಥ ಆಯ್ತಾ?
ನಿನ್ನೇನು
ನಾವು ಬಾ ಬೇರೆಯವ್ರ ಹತ್ರ ಕೇಳಿ ಕೇಳಿ ನೀರು ಹಾಕ್ಸ್ಕೊಂತ ಇದೀವಿ. ದಯಮಾಡಿ ಕುಡಿಯೋ ನೀರಿಗೆ ತೊಂದರೆ ಮಾಡಬೇಡಿ, ಅರ್ಥ
ನಾನು ನಾವು ಬೇರೆ ಸರ್,
ಏ ಇವನೇ,
ಆಯ್ತಾ?
ಬೇರೆ ಸರ್, ಇಲ್ಲೊಂದು ಬೋರ್ ಇದೆ ಸರ್.
ಏ ಉಮೇಶ, ಉಮೇಶ ಒಂದು ಒನ್ ಫಾರ್ಟಿ ಫೋರ್ ಸೆಕ್ಷನ್ಗೆ ರೆಡಿ ಮಾಡಿಸ್ಕೊಳ್ಳಿ ಬೇಗ
ನಾನು ಒಂದು ಬೋರ್ ಬೋರ್ ಇದೆ ಸರ್, ಅದರಿಂದ ನಿಮ್ಗೆ ಬೇಕಾದ್ರೆ ಕೊಡ್ತೇವೆ ಸರ್.
ಬೇಗ ರೆಡಿ ಮಾಡಿಸಿ ಬರೀರಿ ಎಲ್ಲ.
ನಾನು ಹೇಳೋದು ನೋಡಿ, ಈ ಬೋರ್ ಹಾಕೋದ್ರಿಂದ ನಿಮ್ ಬೋರ್ ಹೋಗುತ್ತೆ ಅನ್ನೋದು ಹಂಗಲ್ಲ,
ನಾವು ಈಗ ನೀವು
ನಿಮ್ಮ ಕಡೆಯಿಂದಾರ ಒಂದು
ಅವೆಲ್ಲ ಸುಳ್ಳು.
ನೀವು ನೋ
ಪ್ರಪೋಸಲ್ ಕೊಡಿ
ದಯಮಾಡಿ ಅರ್ಥ ಮಾಡ್ಕೊಳ್ಳಿ.
ನೀವು ಇಲ್ಲಿ ಬನ್ನಿ ಸರ್, ಅಲ್ಲಿ ನೋಡಿ ತೋಟವನ್ನು ತೋಟ ತೋಟ ಹಾಗೆ ಎಲ್ಲ ನಾವು ರಿಕ್ವೆಸ್ಟ್ ಮಾಡುದು, ನಾವು
ಅಲ್ಲ ಇದೆ ನೋಡಿ, ನಾನು ವ್ಯವಸಾಯ ಮಾಡೋನೆ, ನನಗೂ ಎಲ್ಲ ಗೊತ್ತಿದೆ. ನಾನು
ನಾವು ರೈತರ ಮಕ್ಕಳೇ,
ಬೇಕ
ಅರ್ಥ ಆಯ್ತೇನಪ್ಪ?
ನಾನು ವ್ಯವಸಾಯಗಾರನೇ, ನನಗೂ ಜಮೀನಿದೆ.
ನಿಮಗೆ ನಾವು ಏನು ಹೇಗೆ ಗೊತ್ತಾ ನಿಮಗೆ ಯಾವ್ದು ಬೇಕಾದರೂ ಯಾವ ಕೊಡ್ತೇವೆ, ಅದು ರೆಡಿ.
ಏಯ್ಟಿ ಫ್ಯಾಮಿಲಿಗೆ ತಮ್ಮ ಹೆಸರೇನ್ರಿ ಅದು?
ತಮ್ಮ ಹೆಸರೇನು ಹೇಳಿ?
ರವೀಂದ್ರ ಅಂತ.
ರವೀಂದ್ರ ಅವರೇ, ಅದು ಆಗದ ಕೆಲಸ. ನಾನು ಹೇಳ್ತೀನಿ ಕೇಳಿ, ಯಾಕೆಂದರೆ ಕರೆಂಟ್ ಪ್ರಾಬ್ಲಮ್ ಬರುತ್ತೆ, ನಿಮ್ಮದು ತೋಟ ಇರ್ತದೆ, ನಿಮ್ಮ ಬೋರ್ಗಳು ಇರ್ತವೆ. ಇಪ್ಪತ್ನಾಲ್ಕು ಗಂಟೆ ನೀವು ಪಬ್ಲಿಕ್ಕಿಗೆ ನೀರು ಸಪ್ಲೈ ಮಾಡೋಕ್ಕಾಗಲ್ಲ.
ಅದು ಎರಡು ದಿವಸ
ಎಮರ್ಜೆನ್ಸಿ ಅಂದರೆ ಒಂದು ದಿವಸ ಕೊಡ್ಬೋದು. ಇದು ಆಗ್ತಾ ಇರೋದು ಜನಗಳಿಗೋಸ್ಕರ. ನಾಳೆ ಅವ್ರೆಲ್ಲರೂ ಬಂದು ಸ್ಟೇಷನ್ ಮುಂದೆ ಮತ್ತು ಇನ್ನೊಂದು ಕೂತ್ಕೊಂತ ನೀರುಗಳಿಲ್ಲ ಅಂದ್ರೆ ಏನೇನು ಪ್ರೊಟೆಸ್ಟ್ ಮಾಡ್ತಾರೋ ನಿಮಗೂ ಗೊತ್ತಿದೆ, ಅರ್ಥ ಆಯ್ತಾ? ನಾವು ಹತ್ತು ಜನಕ್ಕಿಂತ ನೂರು ಜನದ ಬ ಮುಖ್ಯ. ಅದರಲ್ಲಿ ಕುಡಿಯೋ ನೀರು ಬೇರೆ ಯೋಜನೆ ಆಗಿದ್ರೆ ನೀವು ಹೇಳ್ದಂಗೆ ಹೌದು ತೊಂದರೆ ಆಗುತ್ತೆ ಅಂತ. ಕುಡಿಯೋ ನೀರು ಅಂತಂದರೆ ಫಸ್ಟ್ ಅತ್ಯಂತ ಫಸ್ಟ್ ಪ್ರಾಮುಖ್ಯತೆ ಕೊಡಬೇಕಾಗಿರೋದು ಕುಡಿಯೋ ನೀರಿಗೆ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ.
ಇದೇ ಪಿ ಡಿ ಅವರೇ, ಪೊಲೀಸ್
ಯಾಕಂದರೆ
ಅದೇ ನಾನೇ ನಾನೇ ಹೇಳೋದು ನಾನೇ ನಾನೇ ಹೇಳೋದು ಹೀಗೆ ಒಂದು ಬೇಕಾದರೆ ಎರಡು ದಿವಸ ನಾವು ಇದರಿಂದ ನಮ್ಮ ಪಂಪಿಂದ ಕೊಡ್ತೇವೆ.
ಸ್ಟೇಷನ್ ಒಂದು ಕಂಪ್ಲೇಂಟ್ ಕೊಡ್ರಿ, ಒಂದು ಎಫ್ I R ಹಾಕ್ತೀನಿ, ಬೇಗ ಅರ್ಜೆಂಟ್.
ಇಲ್ಲಿ ಕೃಷಿ ಭೂಮಿ ಇದೆ, ಹತ್ತಿರ ಮೂರ್ನಾಲ್ಕು ಕೃಷಿ ಭೂಮಿ ಇದೆ. ನಾವು ಕೃಷಿ ಭೂಮಿಯವರೆಲ್ಲ ಬರುವಾಗ ಬೋರ್ ಹತ್ರ ವಿನಂತಿ ಮಾಡಿದ್ವಿ, ಇಲ್ಲಿ ಮಾಡಬೇಡಿ, ಬೇರೆ ಸರ್ಕಾರಿ ಜಾಗದಲ್ಲಿ ನೀರಿದ್ರೆ ಮಾಡಿ, ಯಾಕಂದರೆ ಎಲ್ಲರಿಗೂ ಉಪದ್ರ ಆಗ್ತದೆ. ಎಲ್ಲರಿಗೂ ಕೂಡ ನಾನ್ನೂರು ಐನೂರು ಇದೇ ಇಟ್ಕೊಂಡು ಒಂದು ಫ್ಯಾಮಿಲಿಯನ್ನು ನಡೆಸ್ಕೊಂಡು ಹೋಗಬೇಕು. ನಾವು ಹೇಳಿದ್ವಿ, ಎಲ್ಲ ಎಲ್ಲ ಬಗ್ಗೆ ಕೂಡ ಹೇಳಿದ್ವಿ, ಎಂತ ಬೇರೆ ಜಾಗದಲ್ಲಿ ನೋಡುವ, ಬೇರೆ ಜಾಗದಲ್ಲಿದ್ದರೆ ಕೊಡಿ. ಮತ್ತು ಹೇಳಿದ್ವಿ, ನಮ್ಮ ನಮ್ಮ ತೋಟದಿಂದ ಅವರಿಗೆ ಮೇ ಅವರು ಕೇಳಿದ ಇಷ್ಟೇ, ಮೇ ತನಕ ನೀರು ಕೊಡಬೇಕು. ಆಗ ಮೇ ತನಕ ನೀರು ನಮ್ಮ ತೋಟದಿಂದ ಬೋರ್ ಹಾಕಿ ಕೊಡುವ ಅಂತ ಹೇಳಿದ್ವಿ. ಬೇರೆ ಬೇಕಾದರೆ ಪಂಪ್ ಹಾಕಿ ಕೊಡುವ ಅಂತ ಹೇಳಿದ್ರು. ಅದಕ್ಕೆ ಫಸ್ಟಿಗೆ ಪಿ ಡಿ ಅವರು ಒಪ್ಪಿಕೊಂಡ್ರು, ಆಯಿತು ಮಾಡುವಂತ. ಆದ ತಕ್ಷಣ ಅವರು ಹಠಕ್ಕೆ ಬಿದ್ದು ಇದು ಇಲ್ಲೇ ಮಾಡಬೇಕು, ಇಲ್ಲೇ ಆಗಬೇಕು, ನಮ್ಮ ನಮ್ಮಂಥವರನ್ನೆಲ್ಲ ತುಳಿಯುವಂಥ ಕೆಲಸ. ಇದರಲ್ಲಿ ರಾಜಕೀಯ ಉಂಟು, ರಾಜಕೀಯ ಪ್ರೇರಿತವಾಗಿ ಹೀಗೆ ಮಾಡ್ತಾ ಇದ್ದಾರೆ. ಮಾಡಲಿ, ಆ ದೇವರು ಅವರಿಗೆ ಬುದ್ಧಿ ಕಲಿಸಲಿ.
ನಮಗಂದ್ರೆ ಈಗ ನಮಗೂ ನೀರಿಲ್ಲ, ಯಾಕಂದರೆ ನಮ್ಮ ಬೋರಲ್ಲಿ ಸಹ ಕೃಷಿಗೆ ಮೂರು ಗಂಟೆ ಹತ್ರ ರನ್ ಆಗೋದಷ್ಟೇ. ಆಗ ನಿಮಗೆ ಇಲ್ಲಿಂದ ಸಹ ತೆಗೆದ್ರೆ ನಮ್ಮ ಬೋರಲ್ಲಿ ಮತ್ತೆ ಎಲ್ಲ ನಾವು ನಾವೆಲ್ಲ ಅದನ್ನೇ ನಂಬಿರೋದು, ಕೃಷಿಯನ್ನೇ ನಂಬಿರೋದು, ಎಲ್ಲ ವ್ಯವಸಾಯ ಅದನ್ನೇ ನಂಬಿ ಎಲ್ಲ ವಹಿವಾಟೆಲ್ಲ ಮಾಡೋದು. ಹಾಗೆ ನಮಗೂ ಇಲ್ಲಿಂದ ಈಗ ಯಾವಾಗಲೂ ತೆಗಿತಾ ಇದ್ದರೆ ನಮ್ಮ ಬೋರಲ್ಲಿ ನೀರು ಕಡಿಮೆ ಆಗ್ತದೆ ಒಂದು ಆತಂಕ ಅಷ್ಟೇ. ನಮ್ಮದು ಮತ್ತು ಅಬ್ಜೆಕ್ಷನ್ ಏನಿಲ್ಲ, ಯಾಕಂದರೆ ಕುಡಿಯುವ ನೀರಿಗೆಲ್ಲ ಈಗ ಸಮಸ್ಯೆ ಇದೆ. ಹಾಗೆ ನಮಗೆ ಸಹ ಸ್ವಲ್ಪ ಹೆದರಿಕೆ. ಹಾಗೆ ಎಲ್ಲರೂ ಸೇರಿ ಒಂದು ನಾವು ತಹಶೀಲ್ದಾರ್ ಮತ್ತು ಸರ್ಕಲ್ಗೆ ಒಂದು ಮನವಿ ಮಾಡಿದ್ದಷ್ಟೇ, ಬೇರೆ ಏನು ಅಬ್ಜೆಕ್ಷನ್ ಏನು ನಮ್ಮದಿಲ್ಲ. ಅದೇ
ಈಗ ಏನು ಹೇಳಿದರೆ ನಿಮಗೆ ಅದರಿಂದ ಕನ್ವಿನ್ಸ್ ಆಗುದು ಅವರನ್ನು?
ಅದೇ ಕನ್ವೆನ್ಷನ್ ಮಾಡಿದರು. ಯಾಕಂದರೆ ಈಗ ಕುಡಿಯುವ ನೀರೆಲ್ಲ ತುಂಬ ಸಮಸ್ಯೆ ಇದೆ, ಅಂದರೆ ಕೃಷಿಗಿಂತ ಸಹ ಕುಡಿಯುವ ನೀರು ಇಂಪಾರ್ಟೆಂಟ್. ಹಾಗೋಸ್ಕರ ನಮಗೆಲ್ಲ ಮತ್ತು ಎಲ್ಲರಿಗೆ ಸಮಸ್ಯೆಯನ್ನು ನಮಗೆ ಅರ್ಥ ಆಯಿತು, ಹಾಗಾಗಿ ನಾವು ಒಪ್ಪಿಗೆಯನ್ನು ಕೊಟ್ಟೆವು.
ಈಗ ನೆಕ್ಸ್ಟ್ ನಿಮಗೆ ಬೋರ್ ಮಾಡುವಾಗ ನಿಮಗೆ ಪರ್ಮಿಷನ್ ಕೊಡ್ತಾರೆ ಅಂತ ಹೇಳಿ.
ಅದೇ ನಮಗೆ ಇನ್ನೊಂದು ಸಲ ಏನು ಅದು ಹತ್ತಿರ ಹತ್ರ ಬೋರ್ ತೆಗಿಬೇಕಾದರೂ ಅದಕ್ಕೆ ಯಾವುದೇ ರೀತಿ ಅಡ್ಡಿಯನ್ನು ಮಾಡೋದಿಲ್ಲ, ನಮಗೆ ಪರ್ಮಿಷನನ್ನು ಕೊಡ್ತೇವೆ ಅಂತ ಹೇಳಿದ್ದಾರೆ.
ಎಲ್ರಿಗೂ ನಮಸ್ಕಾರಗಳನ್ನ ತಿಳಿಸ್ತೇನೆ. ಇಲ್ಲಿ ಅರೇಪು ಗ್ರಾಮದಲ್ಲಿ ಬೆಳಗ್ಗಿಂದನೇ ಸ್ವಲ್ಪ ನಿನ್ನೆ ಲಾಸ್ಟ್ ವೀಕಿಂದ ಕುಡಿಯುವ ನೀರಿನ ಸಮಸ್ಯೆ ಇತ್ತು. ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಉಪವಿಭಾಗಾಧಿಕಾರಿಗಳ ಒಂದು ಆದೇಶದ ಸೂಚನೆಯಂತೆ ನಾವು ಈಗಾಗಲೇ ಪ್ರತಿ ಎರಡು ದಿವಸಕ್ಕೊಂದ್ಸಲ ಇಲ್ಲಿಂದ ಪಂಚಾಯತಿ ವತಿಯಿಂದ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲಾಗಿತ್ತು. ಆದರೂ ಲಾಸ್ಟ್ ಟೂ ಡೇಸಿಂದ ತೀವ್ರ ಥರದ ಸಮಸ್ಯೆ ಇರೋದ್ರಿಂದ ಬೋರ್ವೆಲ್ಗಳು ಈಲ್ಡಿಂಗ್ ಪ್ರಾಬ್ಲಮ್ ಆಗಿರೋದ್ರಿಂದ, ಬತ್ತಿ ಹೋಗಿದ್ದರಿಂದ ಬೇರೆ ಕಡೆ ನಾವು ಪಾಯಿಂಟ್ಗಳನ್ನ ಗುರುತಿಸಿ ತುರ್ತಾಗಿ ಅವರಿಗೆ ನೀರು ಸರಬರಾಜು ಮಾಡಲಿಕ್ಕೆ ನಾವು ಒಂದು ಯೋಜನೆಯನ್ನು ರೂಪಿಸಿದ್ವಿ. ಆದರೆ ಅಕ್ಕಪಕ್ಕದಲ್ಲಿರುವಂಥ ಖಾಸಗಿ ಬೋರ್ವೆಲ್ಗಳಿಂದ ಕೂಡ ನಾವು ಒಂದು ಮನವಿಯನ್ನು ಮಾಡಿಕೊಂಡ್ವಿ, ಯಾರೂ ಮುಂದೆ ಬರಲಿಲ್ಲ. ಹಾಗಾಗಿ ಒಂದು ಆರ್ಯಪ್ಪ ಗ್ರಾಮದಲ್ಲಿ ಒಂದು ಪಾಯಿಂಟನ್ನು ಗುರುತಿಸಿದ್ದೀವಿ, ಒಂದು ಸಾರ್ವಜನಿಕ ರಸ್ತೆ ಬದಿಯಲ್ಲಿ. ಅದಕ್ಕೆ ಸ ಸ್ಥಳೀಯರಿಂದ ಕೆಲವು ವ್ಯಕ್ತಿಗಳಿಂದ ಸ್ವಲ್ಪ ತೀವ್ರ ಥರದ ಆಕ್ಷೇಪಗಳು ವ್ಯಕ್ತ ವ್ಯಕ್ತವಾಯಿತು. ಹಾಗಾಗಿ ನಾನು, ನಮ್ಮ ಇನ್ಸ್ಪೆಕ್ಟ್ರು, ನಮ್ಮ ಇ ಒ, ನಮ್ಮ ಕಂದಾಯ ಇಲಾ ಇಲಾಖೆ ಎಲ್ಲ ಅಧಿಕಾರಿಗಳು ಬಂದು ಬೆಳಗ್ಗಿಂದ ಅವ್ರನ್ನ ಮನವೊಲಿಸಿ ಈಗ ಒಂದು ಬೋರ್ವೆಲ್ ತೆಗೆದು ತುರ್ತಾಗಿ ಅವರಿಗೆ ಒಂದು ಎಂಟುನೂ ಒಂದು ಎಂಬತ್ತು ಗ ಮನೆಗಳಿಗೆ ಸುಮಾರು ಒಂದು ನಾನ್ನೂರರಿಂದ ಐನೂರು ಜನರಿಗೆ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಿದ್ವಿ.
ಈಗ ಸಮಸ್ಯೆ ಎಲ್ಲ ಸಾಲ್ವ್.
ಸಮಸ್ಯೆ ಎಲ್ಲ ಸಾಲ್ವ್ ಆಯಿತು. ಇಲ್ಲಿಂದ ಅವರಿಗೆ ಹೇಳಿದ್ವಿ, ಈಗ ಕುಡಿಯೋ ನೀರು ತುಂಬ ಇಂಪಾರ್ಟೆಂಟು, ಮನುಷ್ಯ ಮೊದಲು ಬದುಕಬೇಕು, ಹಾಗಾಗಿ ಒಂದು ಮಾನವೀಯ ದೃಷ್ಟಿಯಿಂದ ನೀವು ಸಾರ್ವಜನಿಕ ಇದಕ್ಕೆಲ್ಲ ಅಡಚಣೆ ವ್ಯಕ್ತಪಡಿಸಬಾರ್ದು.
ನೀವು ಹೇಗೆ ಅವರನ್ನು ಇದು ಕನ್ವಿನ್ಸ್?
ಹಾಗಾಗಿ ಇಲ್ದಿರ ಅಂಥವರ ವ್ಯಕ್ತಿಗಳ ಮೇಲೆ ಕಾನೂನು ರೀತಿ ಕಠಿಣ ರೀತಿಯ ಕ್ರಮವನ್ನು ನಾವು ಇಲಾಖೆ ವತಿಯಿಂದ ತಗೊಳ್ತೀವಿ ಅಂತ ಅವರಿಗೂ ಕೂಡ ತಿಳಿಸಿದ್ದೀವಿ. ಹಾಗಾಗಿ ಅವರು ಕೂಡ ಸೂಕ್ತ ರೀತಿಯಲ್ಲಿ ಸ್ಪಂದನೆ ಮಾಡಿದ್ದಾರೆ. ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ನಮ್ಮ ಎಲ್ಲ ಜನತೆಗೂ, ಈ ಗ್ರಾಮದ ಭಾಗದ ಎಲ್ಲ ಜನತೆ ನಮಗೆ ಸಹಕಾರ ನೀಡಿದ್ದಾರೆ. ಅದೇ ಅದೇ ರೀತಿ ನಮ್ಮ ಮಾಧ್ಯಮ ಮಿತ್ರರು ಕೂಡ ನಮಗೆ ಸಹಕಾರ ನೀಡಿದ್ದಾರೆ. ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೇನೆ. ಎಲ್ರಿಗೂ ಒಳ್ಳೆಯದು.